ನಿಮಗೆಲ್ಲ ತಿಳಿದಿರುವಂತೆ ಪಿಎಫ್ ಖಾತೆ ಬಗ್ಗೆ ಕೇಂದ್ರ ಸರ್ಕಾರ ಹೊಸ ಜನಸ್ನೇಹಿ ಬದಲಾವಣೆಗಳನ್ನ ತೆಗೆದುಕೊಂಡಿದೆ. ಇದುವರೆಗೂ ಪಿಎಫ್ ಹಣದ ಹೆಚ್ಚಿನ ಭಾಗವನ್ನ ತೆಗೆದುಕೊಳ್ಳೋಕೆ ಹಲವು ನಿಯಮಗಳಿದ್ವು, ಅರ್ಧ ಮಾತ್ರ ಸಿಗ್ತಾ ಇತ್ತು. ಈಗ ಹೊಸ ನಿಯಮದ ಪ್ರಕಾರ ನಿಮ್ಮ ಖಾತೆಯಲ್ಲಿರುವಂತಹ ಹಣ, ನಿಮ್ಮ ಸೇವಿಂಗ್ಸ್, ಕಂಪನಿಯ ಕೊಡುಗೆ ಮತ್ತು ಬಡ್ಡಿ ಎಲ್ಲವನ್ನ ಹಂಡ್ರೆಡ್ ಪರ್ಸೆಂಟ್ ಹಿಂಪಡಿಬಹುದಾಗಿದೆ. ಇದು ನೌಕರರಿಗೆ ದೊಡ್ಡ ಲಾಭದಾಯಕವಾಗಿದೆ. ಹಳೆಯ ನಿಯಮದಲ್ಲಿ ಮಕ್ಕಳ ಶಿಕ್ಷಣ, ಮದುವೆ ಅಥವಾ ತುರ್ತು ವೆಚ್ಚಗಳಿಗೆ ಪಿಎಫ್ ಹಣವನ್ನ ತೆಗೆದುಕೊಳ್ಳೋಕೆ ಹಲವು ಮಿತಿಗಳು ಇರಬಹುದು. ಆದ್ರೆ ಇದೀಗ ಮಕ್ಕಳ ಎಜುಕೇಶನ್ಗೆ ಪಿಎಫ್ ಹಣವನ್ನ ಹತ್ತು ಬಾರಿ, ಮದುವೆಯ ವೆಚ್ಚಗಳಿಗೆ ಐದು ಬಾರಿ ತೆಗೆಯುವಂತಹ ಅವಕಾಶ ಇದೆ. ಇದರಿಂದ ಮಧ್ಯಮ ವರ್ಗದ ಕುಟುಂಬಗಳಿಗೆ ಉಪಯುಕ್ತವಾಗಿದೆ. ಇನ್ನು ಹಳೆಯ ನಿಯಮದಲ್ಲಿ ಪಿಎಫ್ ಹಣ ವಿತ್ಡ್ರಾ ಮಾಡೋಕೆ ಸುಮಾರು ಹದಿಮೂರು ವಿವಿಧ ಕಾರಣಗಳನ್ನ ನೀಡಿ ದಾಖಲೆಯನ್ನ ಸಲ್ಲಿಸಬೇಕು ಎನ್ನುವ ಗೊಂದಲ ಇತ್ತು. ಹೊಸ ನಿಯಮದಲ್ಲಿ ಇದು ಸರಳವಾಗಿದೆ. ಇನ್ನು ಅರ್ಜಿ ಹಾಕುವಂತೆ ಮೂವರು ವರ್ಗಗಳಲ್ಲಿ ಈಗ ಅಗತ್ಯ, ಮನೆಯ ಅಗತ್ಯ ಮತ್ತು ವಿಶೇಷ ಸಂದರ್ಭಗಳು ವಿಂಗಡಿಸಲಾಗಿದೆ. ವಿಶೇಷ ಸಂದರ್ಭಗಳಲ್ಲಿ ನಿರ್ದಿಷ್ಟ ಕಾರಣ ನೀಡದೆ ತುರ್ತು ಹಣ ಪಡೆಯಬಹುದು. ಇನ್ನು ಈ ಬದಲಾವಣೆಗಳಿಂದ ನೌಕರರು ತಮ್ಮ ಹಣವನ್ನ ತ್ವರಿತವಾಗಿ ಯಾವುದೇ ಕಿರಿಕಿರಿ ಇಲ್ಲದೆ ಪಡೆಯಬಹುದು. ಇನ್ನು ಕಷ್ಟದ ಸಮಯದಲ್ಲಿ ಬೇರೆಯವರ ಮುಂದೆ ಕೈ ಚಾಚದೆ ನಮ್ಮ ಹಕ್ಕಿನಿಂದಾನೇ ಹಣವನ್ನ ಪಡೆದುಕೊಳ್ಳುವಂತಹ ಅವಕಾಶ ದೊರೆತಿದೆ. ಇನ್ನು ಇದು ನೌಕರರ ಕಲ್ಯಾಣಕ್ಕೆ ಪ್ರಮುಖ ಹೆಜ್ಜೆಯಾಗಿದ್ದು ಕಾರ್ಮಿಕರ ಹಿತಚಿಂತನೆಯ ದೃಷ್ಟಿಯಿಂದ ಮಹತ್ವಪೂರ್ಣವಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.